2617 ಈ ನಂಬರ್ನ ಅರ್ಥ ಏನು ಅನ್ನೋದು ನಿಮ್ಗೊತ್ತಾ? ಇದು ಒಬ್ಬ ವ್ಯಕ್ತಿ ಪ್ರತಿದಿನಕ್ಕೆ ತನ್ನ ಮೊಬೈಲ್ ಫೋನನ್ನು ಟಚ್ ಮಾಡುವ ನಂಬರ್. ಹಾಗಂತ ಇದು ಈಗಿನ ಅಂಕಿಅಂಶ ಅಲ್ಲ, ಇದು 2016ರಲ್ಲಿ ಬಿಡುಗಡೆಯಾದ ಸರ್ವೆಯೊಂದರ ಅಂಕಿಅಂಶ. ಈಗ ಈ ಸಂಖ್ಯೆ ತುಂಬಾನೇ ಹೆಚ್ಚಾಗಿದೆ. ಯಾಕಂದ್ರೆ ಈಗ ಮೊಬೈಲ್ ಜನರ ಅವಿಭಾಜ್ಯ ಅಂಗವಾಗಿ ಬಿಟ್ಟಿದೆ. ಮೊಬೈಲ್ ನೋಡಿಯೇ ಏಳುವವರು, ಮೊಬೈಲ್ ನೋಡಿಯೇ ಮಲಗುವವರು ಇದ್ದಾರೆ. ಮೊಬೈಲ್ ಇಲ್ಲದ ಬದುಕನ್ನು ಕೆಲವರಿಂದ ಕಲ್ಪಿಸಿಕೊಳ್ಳೋದಕ್ಕೆ ಕೂಡ ಸಾಧ್ಯವಿಲ್ಲ. ಈಗಿನ ಅಂಕಿಅಂಶಗಳನ್ನು ತೆಗೆದು ನೋಡೋದಾದ್ರೆ ಈಗ ಪ್ರತಿಯೊಬ್ಬ ವ್ಯಕ್ತಿ ದಿನವೊಂದಕ್ಕೆ ಸರಾಸರಿ 8407 ಬಾರಿ ಮೊಬೈಲ್ ಸ್ಕ್ರೀನ್ ಅನ್ನು ಟಚ್ ಮಾಡ್ತಾನೆ. ಮೊಬೈಲ್ನಲ್ಲೇ ಮುಳುಗಿರುವವರು 16,000ಕ್ಕೂ ಹೆಚ್ಚು ಬಾರಿ ಮೊಬೈಲ್ನ ಸ್ಕ್ರೀನ್ ಅನ್ನು ಟಚ್ ಮಾಡ್ತಾರೆ. ಇದನ್ನು ನೋಡಿಯೇ ನಾವು ನೀವೆಲ್ಲ ಅದೆಷ್ಟು ಮೊಬೈಲ್ಗೆ ಅಡಿಕ್ಟ್ ಆಗಿದ್ದೇವೆ ಅನ್ನೋದು ಗೊತ್ತಾಗುತ್ತೆ. ತಂತ್ರಜ್ಞಾನದಿಂದ ತುಂಬಾನೇ ಉಪಯೋಗಗಳಿವೆ. ತುಂಬಾ ಕಷ್ಟದ ಕೆಲಸಗಳು ಕೆಲವೇ ಕೆಲವು ಸೆಕೆಂಡ್ನಲ್ಲಿ ಮುಗಿದು ಹೋಗುತ್ತವೆ. ಆದರೆ ಅದೇ ತಂತ್ರಜ್ಞಾನವನ್ನು ನಾವು ಇವತ್ತು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡ್ತಾ ಇದ್ದೀವಾ ಅನ್ನುವ ಪ್ರಶ್ನೆ ಕೂಡ ಮೂಡುತ್ತೆ. ತಂತ್ರಜ್ಞಾನ ಚೆನ್ನಾಗಿಯೇ ಉಪಯೋಗವಾಗ್ತಾ ಇತ್ತು. ಆದ್ರೆ ಯಾವಾಗ ಈ ಸ್ಮಾರ್ಟ್ ಫೋನ್ ಅನ್ನೋದು ಬಂದುಬಿಡ್ತು, ಅಂದಿನಿಂದ ಎಲ್ಲವೂ ಬದಲಾಗಿದೆ. ಫೋನ್ ದಿನದಿಂದ ದಿನಕ್ಕೆ ಸ್ಮಾರ್ಟ್ ಆಗ್ತಾ ಹೋಗ್ತಾ ಇದೆ. ಅದನ್ನು ಉಪಯೋಗ ಮಾಡ್ತಿರುವ ಜನ ದಿನದಿಂದ ದಿನಕ್ಕೆ ದಡ್ಡರಾಗ್ತಿದ್ದಾರೆ. ನಾವಿವತ್ತು ಈ ಮೊಬೈಲ್ ಅಡಿಕ್ಷನ್ನ ಕೆಲವೊಂದು ಶಾಕಿಂಗ್ ಸತ್ಯಗಳನ್ನು ಹೇಳ್ತೀವಿ. ಈ ಅಂಕಿ ಅಂಶಗಳನ್ನು ಕೇಳಿದ್ರೆ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ಆ ಬಗ್ಗೆ ಡೀಟೇಲ್ ಆಗಿ ತೋರಿಸ್ತೀವಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ದಿನವೊಂದಕ್ಕೆ ಪ್ರತಿ ವ್ಯಕ್ತಿ ಸರಾಸರಿ 5 ಗಂಟೆ ಫೋನ್ ಯೂಸ್ ಮಾಡ್ತಾನೆ. ಈ ಅಂಕಿಅಂಶಗಳನ್ನು ಇಟ್ಟುಕೊಂಡು ಲೆಕ್ಕಾಚಾರ ಹಾಕುವುದಾದ್ರೆ, ಒಂದ್ ವೇಳೆ ನೀವು 50 ವರ್ಷ ಬದುಕಿದ್ರೆ ನಿಮ್ಮ ಪೂರ್ತಿ ಜೀವನದ 10 ವರ್ಷ 4 ತಿಂಗಳು ನೀವು ಮೊಬೈಲ್ನಲ್ಲೇ ಕಾಲ ಕಳೆದಿರ್ತೀರಾ. ಸ್ಟೀವ್ ಜಾಬ್ಸ್ ಐಫೋನ್ ಮಾರುಕಟ್ಟೆಗೆ ಬಿಟ್ಟು ಸಂಚಲನವನ್ನೇ ಸೃಷ್ಟಿ ಮಾಡಿದ್ರು. ಈಗ 1 ಬಿಲಿಯನ್ಗಿಂತಲೂ ಹೆಚ್ಚು ಈ ಐಫೋನ್ಗಳು ಮಾರಾಟವಾಗಿದೆ. ಇಂಟ್ರೆಸ್ಟಿಂಗ್ ಸಂಗತಿ ಏನ್ ಗೊತ್ತಾ? ಕೋಟಿಗಟ್ಲೆ ಜನರ ಕೈಗೆ ಐಫೋನ್ ನೀಡಿದ ಸ್ಟೀವ್ ಜಾಬ್ಸ್ ತನ್ನ ಮಕ್ಕಳಿಗೆ ಮಾತ್ರ ಮೊಬೈಲ್ ಫೋನನ್ನೇ ಕೊಡ್ಲಿಲ್ಲ. ಫೇಸ್ಬುಕ್ನ ಸಿಇಒ ಮಾರ್ಕ್ ಜುಕರ್ಬರ್ಗ್ ದಿನಪೂರ್ತಿ ಫೇಸ್ಬುಕ್ನಲ್ಲಿ ಟೈಮ್ ಪಾಸ್ ಮಾಡೋದಿಲ್ಲ. ಆದ್ರೆ ನಮ್ಮಲ್ಲಿ ಫೇಸ್ಬುಕ್ನಲ್ಲೇ ಕಾಲ ಕಳೆಯುವವರು ತುಂಬಾ ಜನ ಇದ್ದಾರೆ. ಜುಕರ್ಬರ್ಗ್ಗೂ ಗೊತ್ತು ಇದು ಸಮಯವನ್ನು ವ್ಯರ್ಥ ಮಾಡುತ್ತೆ ಅನ್ನೋದು. ಹೀಗಾಗಿ ಆತ ಫೇಸ್ಬುಕ್ ಯೂಸ್ ಮಾಡೋದಿಲ್ಲ. ಬದಲಾಗಿ ಅದನ್ನು ಇನ್ನಷ್ಟು ಅಟ್ರಾಕ್ಟಿವ್ ಮಾಡೋದು ಹೇಗೆ ಅನ್ನೋ ಬಗ್ಗೆ ಥಿಂಕ್ ಮಾಡ್ತಾನೆ.
ಇದು ಬಿಸ್ನೆಸ್ ಮೈಂಡ್. ನಮ್ಮ ಜಗತ್ತಿನಲ್ಲಿ ತುಂಬಾನೇ ಮೊಬೈಲ್ ಅಡಿಕ್ಷನ್ಗಳಿವೆ. ಕೆಲವರಿಗೆ ಫೇಸ್ಬುಕ್ ಅಡಿಕ್ಷನ್ ಇದ್ರೆ, ಇನ್ನು ಕೆಲವರಿಗೆ ವಾಟ್ಸ್ಆಪ್ ಅಡಿಕ್ಷನ್ ಮತ್ತು ಕೆಲವರಿಗೆ ಇನ್ಸ್ಟಾಗ್ರಾಮ್ ಅಡಿಕ್ಷನ್ ಇದೆ. ಇದನ್ನು ಬಿಟ್ರೆ ಕೆಲವರಿಗೆ ಸಿಗರೇಟ್ ಅಡಿಕ್ಷನ್ ಇದೆ, ಇನ್ನು ಕೆಲವರಿಗೆ ಡ್ರಿಂಕ್ಸ್ ಅಡಿಕ್ಷನ್ ಇದೆ. ಆದ್ರೆ ನೆನಪಿರ್ಲಿ, ಸಿಗರೇಟ್ ಸೇದಿದ್ರೆ ಕೇವಲ ಶ್ವಾಸಕೋಶಕ್ಕೆ ಹಾನಿಯಾಗುತ್ತೆ. ಆದ್ರೆ ಮೊಬೈಲ್ ಅಡಿಕ್ಷನ್ ಇಡೀ ಜೀವನವನ್ನೇ ಬರ್ಬಾದ್ ಮಾಡಿಬಿಡಬಹುದು. ನಾವು ಮೊದಲು ಇಂಗ್ಲಿಷರ ಗುಲಾಮರಾಗಿದ್ವಿ, ಈಗ ಮೊಬೈಲ್ ನೋಟಿಫಿಕೇಶನ್ನ ಗುಲಾಮರಾಗಿದ್ದೇವೆ. ನೋಟಿಫಿಕೇಶನ್ಗೆ ಸೆಲ್ಯೂಟ್ ಹೊಡಿತಾ ಇದ್ದೀವಿ. ಯಾವುದೇ ಕೆಲಸ ಮಾಡ್ತಿದ್ರು ಅದನ್ನು ಬಿಟ್ಟು ನೋಟಿಫಿಕೇಶನ್ಗಾಗಿ ಕಾಯುವವರು ತುಂಬಾ ಜನ ಇದ್ದಾರೆ. ತುಂಬಾನೇ ಇಂಪಾರ್ಟೆಂಟ್ ಕೆಲಸಗಳನ್ನು ಬಿಟ್ಟು ನಾವು ತುಂಬಾ ಫ್ರೀ ಇದೀವಿ ಅಂತ ನೋಟಿಫಿಕೇಶನ್ ನೋಡಿ ಅದರಲ್ಲಿ ಏನ್ ಬಂದಿದೆ ಅಂತ ನೋಡುವವರು ಇದ್ದಾರೆ. 95% ಜನ ಕೆಲಸದ ಸಂದರ್ಭದಲ್ಲಿ ನೋಟಿಫಿಕೇಶನ್ ಬಂದಾಗ ಏನ್ ಬಂದಿದೆ ಅಂತ ಮೊದಲು ಚೆಕ್ ಮಾಡ್ತಾರೆ. ಇದು ಜಗತ್ತಿನ ಅತಿ ದೊಡ್ಡ ಅಡಿಕ್ಷನ್. ನಮಗೆ ನಮ್ಮ ಪ್ರೀತಿ ಪಾತ್ರರು ಮೆಸೇಜ್ ಮಾಡಿದ್ದಾರಾ ಅಂತ ಪದೇ ಪದೇ ಚೆಕ್ ಮಾಡುವವರು ಇದ್ದಾರೆ. ಆ ಕಡೆಯಿಂದ ಮೆಸೇಜ್ ಬಾರದೇ ಇದ್ರೂ ಅದಕ್ಕಾಗಿ ಸಮಯ ವ್ಯರ್ಥ ಮಾಡುವವರು ತುಂಬಾ ಮಂದಿ ಇದ್ದಾರೆ. ಕೆಲವರಂತೂ 15 ನಿಮಿಷಕ್ಕೊಮ್ಮೆ ತಮ್ಮ ಮೊಬೈಲ್ ಚೆಕ್ ಮಾಡ್ತಾರೆ. ಕೆಲ ಸಮಯದಲ್ಲಂತೂ ಯಾವುದೇ ನೋಟಿಫಿಕೇಶನ್ ಬರದೇ ಇದ್ರೂ ತಮ್ಮ ಮೊಬೈಲ್ ಅನ್ನು ಚೆಕ್ ಮಾಡ್ತಾ ಇರ್ತಾರೆ. ಅದಕ್ಕೆ ಕಾರಣ ಕೂಡ ಇದೆ. ವಾಟ್ಸಪ್ನಲ್ಲಿ ಒಂದು ಸ್ಟೇಟಸ್ ಹಾಕಿದ್ದೇನೆ, ಅದನ್ನು ಎಷ್ಟು ಜನ ನೋಡಿರಬಹುದು? ನಮ್ಗೆ ಬೇಕಾದವರು ನೋಡಿದ್ದಾರಾ ಇಲ್ವಾ? ಫೇಸ್ಬುಕ್ನಲ್ಲಿ ಒಂದು ಫೋಟೋ ಹಾಕಿದ್ದೀನಿ, ಎಷ್ಟು ಜನ ಲೈಕ್ ಮಾಡಿದ್ರು ಅನ್ನೋದನ್ನು ಚೆಕ್ ಮಾಡೋದಕ್ಕೆ ಪದೇ ಪದೇ ಮೊಬೈಲ್ ನೋಡ್ತಾರೆ. ಕೇವಲ ಚೆಕ್ ಮಾಡೋದಕ್ಕೆ ಅಂತ ಹೋದವರು ಗಂಟೆಗಟ್ಲೆ ಕಾಲ ಮೊಬೈಲ್ ಯೂಸ್ ಮಾಡಿ ಬರ್ತಾರೆ. ಮೊಬೈಲ್ ನಿಮಿಷ ನಿಮಿಷವನ್ನು ಕೊಲ್ಲುತ್ತಿದೆ. ಇನ್ನು ಕೆಲವರಿಗೆ ಮತ್ತೊಂದು ಅಭ್ಯಾಸ ಇದೆ, ಫೋಟೋ ತೆಗೆದಿದ್ದನ್ನು ಎಡಿಟ್ ಮಾಡೋದು. ಅದೆಂತ ಕ್ರಿಯೇಟಿವ್ ಆಗಿ ಎಡಿಟ್ ಮಾಡ್ತಾರೆ ಅಂದ್ರೆ ಅದು ಬೇರೆಯೇ ರೂಪ ಪಡೆದುಕೊಂಡಿರುತ್ತೆ. ಅದನ್ನು ಫೇಸ್ಬುಕ್ಗೂ ಇನ್ಸ್ಟಾಗ್ರಾಮ್ಗೂ ಅಪ್ಲೋಡ್ ಮಾಡಿ ನೋಡಿ ನಾನೆಷ್ಟು ಚೆನ್ನಾಗಿದ್ದೀನಿ ಅಂತ ನಮಗೆ ನಾವೇ ಖುಷಿ ಪಡ್ತೇವೆ. ಸೋಷಿಯಲ್ ಮೀಡಿಯಾದಲ್ಲಿ ರಿಯಾಲಿಟಿ ಅನ್ನೋದೇ ಇಲ್ಲ, ಯಾಕಂದ್ರೆ ಅಲ್ಲಿ ಬರೋದೆಲ್ಲ ಎಡಿಟೆಡ್. ಜೀವನದಲ್ಲಿ ಅದೆಷ್ಟೋ ಕಷ್ಟ ನೋವು ಅನುಭವಿಸಿದವರು ಇದ್ದಾರೆ. ಬದುಕಿನಲ್ಲಿ ಬರುವ ಕಷ್ಟಗಳನ್ನು ಸಹಿಸಲಾಗದೆ ಕಣ್ಣೀರಲ್ಲಿ ಕೈ ತೊಳೆಯುವವರು ಇದ್ದಾರೆ. ಆದ್ರೆ ಈ ಮೊಬೈಲ್ ಎಡಿಕ್ಷನ್ ಇರುವವರು ನನ್ನ ಫೋಟೋಗೆ ಲೈಕೇ ಬರ್ಲಿಲ್ವಲ್ಲ, ಬೇರೆಯವರಿಗಿಂತ ಕಡಿಮೆ ಬಂತಲ್ಲ, ಯಾಕ್ಯಾರೋ ಕಮೆಂಟೇ ಮಾಡಿಲ್ಲ ಅಂತ ನೋವು ಅನುಭವಿಸ್ತಾರೆ, ಬೇಸರ ಪಟ್ಕೊಳ್ತಾರೆ. ಕೆಲವರಂತೂ ಅತ್ತೆಯೇ ಬಿಡ್ತಾರೆ. ನಾವು ಫೋಟೋ ಎಡಿಟ್ ಮಾಡೋದು, ಪೋಸ್ಟ್ ಹಾಕೋದು ಯಾರಿಗೋಸ್ಕರ?
ಯಾರನ್ನು ಮೆಚ್ಚಿಸಲು ಈ ರೀತಿ ಮಾಡ್ತಾ ಇದ್ದೀವಿ? ಯಾರೋ ಗೊತ್ತಿಲ್ಲದೆ ಇರೋ ಜನರಿಗೋಸ್ಕರ ನಾವು ಇಷ್ಟೆಲ್ಲ ಮಾಡಬೇಕಾ? ಒಮ್ಮೆ ಯೋಚನೆ ಮಾಡಿ. ಸೋಷಿಯಲ್ ಮೀಡಿಯಾದಲ್ಲಿ ನಮಗಿಂತ ಚೆನ್ನಾಗಿ ಇಲ್ದೇ ಇರುವ ವ್ಯಕ್ತಿ ಸಿಕ್ಕಾಗ ನಾವು ಅವನ ಜೊತೆ ಕಂಪೇರ್ ಮಾಡಿ ನಾವು ಅವನಕ್ಕಿಂತ ಚೆನ್ನಾಗಿದ್ದೀವಿ ಅಂತ ಖುಷಿ ಪಡ್ತೀವಿ. ಯಾರಾದ್ರೂ ನಮ್ಗಿಂತ ತುಂಬಾನೇ ಸುಂದರವಾಗಿ ಕಂಡ್ರೆ ಅವರ ಜೊತೆ ಕಂಪೇರ್ ಮಾಡಿ ನಮ್ಮನ್ನು ನಾವು ಚೆನ್ನಾಗಿಲ್ಲ ಅಂತ ಅಂದುಕೊಳ್ತೀವಿ. ಆದ್ರೆ ನಾವು ಒಂದು ವಿಚಾರವನ್ನು ಅರ್ಥ ಮಾಡಿಕೊಳ್ಳಲೇಬೇಕು. ನಾವು ಯಾರಿಗಿಂತಲೂ ಶ್ರೇಷ್ಠ ಅಲ್ಲ, ಯಾರಿಗಿಂತಲೂ ಕಡಿಮೆ ಅಲ್ಲ, ಯಾರು ಯಾರಿಗಿಂತಲೂ ಸುಂದರವೂ ಅಲ್ಲ, ಎಲ್ಲರಿಗಿಂತ ಕೆಟ್ಟವರು ಅಲ್ಲ. ನೀವು ಹೇಗಿದ್ದೀರೋ ಅದೇ ಚೆನ್ನಾಗಿದೆ. ಈ ವಾಸ್ತವವನ್ನು ನಾವೆಲ್ಲರೂ ಒಪ್ಪಿಕೊಳ್ಳಲೇಬೇಕು. ಸೋಷಿಯಲ್ ಮೀಡಿಯಾದಿಂದ ಈ ರೀತಿ ಕಂಪೇರ್ ಮಾಡೋದು ಹೆಚ್ಚಾಗ್ತಿದೆ. ಇದು ಕೆಲವರ ಮನಸ್ಥಿತಿಯನ್ನು ತುಂಬಾನೇ ಕುಗ್ಗುವಂತೆ ಮಾಡುತ್ತೆ. ಈ ಜಗತ್ತಿನಲ್ಲಿ ಎಲ್ಲಾ ರೀತಿಯ ಜನರಿದ್ದಾರೆ. ನಾವು ಸೂಜಿಯನ್ನು ತಲ್ವಾರ್ನ ಜೊತೆ ಹೋಲಿಕೆ ಮಾಡಲು ಸಾಧ್ಯವೇ ಇಲ್ಲ. ಸೂಜಿಗೆ ತನ್ನದೇ ಆದ ಕೆಲಸ ಇದೆ, ತಲ್ವಾರ್ನಿಂದ ಆಗುವ ಕೆಲಸವೇ ಬೇರೆ. ತಲ್ವಾರ್ನಿಂದ ಮಾಡುವ ಕೆಲಸವನ್ನು ಸೂಜಿಯಿಂದ ಮಾಡಲು ಸಾಧ್ಯವಿಲ್ಲ, ಸೂಜಿಯಿಂದ ಮಾಡುವ ಕೆಲಸವನ್ನು ತಲ್ವಾರ್ನಿಂದ ಮಾಡಲು ಸಾಧ್ಯವೇ ಇಲ್ಲ. ಹೀಗಾಗಿ ನಾವು ಬೇರೆಯವರ ಜೊತೆ ನಮ್ಮನ್ನು ಹೋಲಿಕೆ ಮಾಡೋದನ್ನು ಮೊದಲು ಬಿಡಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯವರ ಬಗ್ಗೆ ಜನ ಸರ್ಚ್ ಮಾಡಿ ಸರ್ಚ್ ಮಾಡಿ ಹುಡುಕ್ತಾರೆ. ಆದ್ರೆ ತಮ್ಮ ಜೀವನದ ಬಗ್ಗೆ ಯಾವತ್ತೂ ಯೋಚನೆ ಮಾಡೋದಿಲ್ಲ. ಆಸ್ಟ್ರೇಲಿಯಾದಲ್ಲಿ ನಡೆದ ಒಂದು ರಿಸರ್ಚ್ನ ಪ್ರಕಾರ 10ರಲ್ಲಿ 9 ಮಂದಿಗೆ ತಮ್ಮ ಮೊಬೈಲ್ ಫೋನ್ನ ಚಾರ್ಜ್ ಇನ್ನೇನು ಖಾಲಿ ಆಗ್ತಿದೆ ಅಂದಾಗ ಆತಂಕ ಶುರುವಾಗುತ್ತೆ, ಅದೇನೋ ಭಯವಾಗುತ್ತೆ. ಒಂದು ದಿನದಲ್ಲಿ ನಮ್ಮ ಮೆದುಳಿನಲ್ಲಿ 70,000 ಥಾಟ್ಸ್ ಬರುತ್ತೆ. ಅದು ನಾವು ಏನ್ ನೋಡ್ತೀವಿ, ಏನ್ ಕೇಳ್ತೀವಿ, ಏನು ಓದ್ತೀವಿ ಅನ್ನೋ ಬಗ್ಗೆ ಡಿಪೆಂಡ್ ಆಗಿರುತ್ತೆ. ನಾವೀಗ ಏನ್ ನೋಡ್ತಿದ್ದೀವಿ, ಏನ್ ಕೇಳ್ತಾ ಇದ್ದೀವಿ, ಏನ್ ಓದ್ತಾ ಇದ್ದೀವಿ ಅನ್ನೋದು ನಿಮ್ಗೆಲ್ಲ ಗೊತ್ತು. ಬರೀ ಸೋಷಿಯಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾ, ಬರೀ ಸೋಷಿಯಲ್ ಮೀಡಿಯಾ ಅಷ್ಟೇ. ಹಾಗಾದ್ರೆ ನಮ್ಮ ಮೈಂಡ್ನಲ್ಲಿ ಬೇರೆ ಆಲೋಚನೆ ಬರೋದಕ್ಕೆ ಸಾಧ್ಯನಾ ಹೇಳಿ? ನಾವು ಯಾವ ರೀತಿ ಯೋಚನೆ ಮಾಡ್ತೀವೋ ಅದೇ ರೀತಿ ಮಾಡ್ತೀವಿ, ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಜೀವನ ಸಾಗುತ್ತೆ. ಅದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಪ್ರತಿಯೊಂದು ಅಪ್ಲಿಕೇಶನ್ ಕಂಪನಿ ಕೂಡ ಯಾವ ರೀತಿ ಜನರನ್ನು ಮರಳು ಮಾಡೋದು, ಯಾವ ರೀತಿ ಜನರನ್ನು ಅಟ್ರಾಕ್ಟ್ ಮಾಡೋದು, ಯಾವ ರೀತಿ ಜನರನ್ನು ಸೆಳೆಯೋದು ಅನ್ನೋ ಬಗ್ಗೆ ಯೋಚನೆ ಮಾಡುತ್ತೆ. ಆ ಅಪ್ಲಿಕೇಶನ್ ಯಾವ ರೀತಿ ಡಿಸೈನ್ ಮಾಡ್ತಾರೆ ಅಂದ್ರೆ ಜನ ಹೆಚ್ಚಿನ ಸಮಯವನ್ನು ಅದರಲ್ಲೇ ಕಳೆಯುವಂತೆ ಮಾಡ್ತಾರೆ. ಅವರು ಮಾಡೋದಕ್ಕೂ ನಾವು ಮಾಡೋದಕ್ಕೂ ಸರಿಯಾಗಿಯೇ ಇದೆ ಬಿಡಿ, ನಮಗೂ ಕೂಡ ಬೇಕಾಗಿದ್ದು ಅದೇ ಅಲ್ವಾ? ಸ್ನೇಹಿತರೆ, ನಿಮ್ಗೊತ್ತಾ, ಭಾರತದಲ್ಲಿ ವಾಟ್ಸಪ್ ಯೂಸ್ ಮಾಡುವವರ ಸಂಖ್ಯೆ 340 ಮಿಲಿಯನ್. ಇದು ಜಗತ್ತಿನಲ್ಲೇ ಅತಿ ಹೆಚ್ಚು. ಎರಡನೇ ಸ್ಥಾನದಲ್ಲಿರುವ ದೇಶ ಬ್ರೆಜಿಲ್. ಅಲ್ಲಿ 99 ಮಿಲಿಯನ್ ಜನ ವಾಟ್ಸಪ್ ಬಳಕೆ ಮಾಡ್ತಾರೆ. ಅಂದ್ರೆ ಡಿಫರೆನ್ಸ್ ನೋಡಿ, ಭಾರತದಲ್ಲಿ 346 ಮಿಲಿಯನ್ ಜನ ಫೇಸ್ಬುಕ್ ಯೂಸ್ ಮಾಡ್ತಿದ್ದಾರೆ. ಒಂದು ರಿಸರ್ಚ್ನ ಪ್ರಕಾರ ಒಬ್ಬ ಹೆಚ್ಚು ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿರುತ್ತಾನೆ ಅಂದ್ರೆ ಆತ ಏಕಾಂಗಿ ಅಂತ ತಿಳಿದುಕೊಂಡಿರ್ತಾನೆ. ಈಗಂತೂ ಜನರ ದಿನ ಆರಂಭವಾಗೋದು ಮೊಬೈಲ್ನಿಂದಲೇ, ಅಂತ್ಯವಾಗೋದು ಕೂಡ ಮೊಬೈಲ್ನಿಂದಲೇ. ಎದ್ದ ಕೂಡ್ಲೆ ಮೊಬೈಲ್ ಚೆಕ್ ಮಾಡ್ತಾರೆ, ಮಲಗುವ ಮುನ್ನ ಮೊಬೈಲ್ ಚೆಕ್ ಮಾಡಿಯೇ ಮಲಗ್ತಾರೆ. ಫೋನ್ ಟೈಮ್ ವೇಸ್ಟ್ ಮಾಡ್ತಿದೆ, ದುಡ್ಡು ವೇಸ್ಟ್ ಮಾಡ್ತಿದೆ, ಬದುಕನ್ನೇ ವೇಸ್ಟ್ ಮಾಡ್ತಿದೆ. ಇದು ಎಲ್ಲರಿಗೂ ಗೊತ್ತು. ಆದ್ರೆ ಯಾರು ಕೂಡ ಮೊಬೈಲ್ ಯೂಸ್ ಮಾಡೋದನ್ನು ಬಿಡೋದಿಲ್ಲ. ಯಾಕ್ ಗೊತ್ತಾ? ಇದೊಂದು ಚಟ, ಅಷ್ಟು ಸುಲಭದಲ್ಲಿ ಬಿಡೋದಕ್ಕೆ ಸಾಧ್ಯವೇ ಇಲ್ಲ.